ವಿಶೇಷವಾಗಿ ಇವತ್ತು ಪ್ರತಿಭಾನ್ವಿತ ಮಕ್ಕಳಿರ್ತಕ್ಕಂಥ ಪ್ರತಿಭೆಯನ್ನು ಹೊರತರ್ತಕ್ಕಂಥ ಕೆಲಸವನ್ನು ಕೂಡ ಎವಿ ಕಾರ್ಪ್ ಇವತ್ತು ಮಾಡ್ತಾ ಇದೆ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಮಕ್ಕಳು ಅಂದರೆ ಯಾರು ಉತ್ತಮ ಗಾಯಕ, ವಿವಿಧ ಹಾಡುಗಳನ್ನು ಹಾಡ್ತಕ್ಕಂಥ ಮಕ್ಕಳ ಒಂದು ಶೋ ಅನ್ನು ಇವತ್ತು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಕೂಡ ಆಯೋಜಿಸಲಾಗಿತ್ತು. ವಿಶೇಷವಾಗಿ ನಾವು ನೋಡ್ಬೋದಾಗಿದೆ, ವಿವಿಧ ಚಾನಲ್ಗಳಲ್ಲಿ ಕೂಡ ಪರ್ಫಾರ್ಮೆನ್ಸ್ ಮಾಡಿರ್ತಕ್ಕಂಥ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವಿಶೇಷವಾಗಿ ಮಕ್ಕಳು ತಮ್ಮ ಮುಂದೆ ಪ್ಲಾಟ್ಫಾರ್ಮ್ಗೆ ಅವರಿಗೆ ಬೆಳೀಲಿಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥದ್ದು ಈ ಎವಿಎನ್ ಕಾಫಿನ ಉದ್ದೇಶ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ವಿದ್ಯಾಸಾಗರ್ ಅವರು ಹಾಗೆಯೇ ಅಶೋಕ್ ಅನ್ರಾಜ್ ಬೋರಾ ಅವರು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಇದು ಎವಿಆರ್ ಕಾರ್ಪ್ ಅಂತಕ್ಕಂಥದ್ದು ಮಕ್ಕಳ ಪ್ರತಿಭೆಯನ್ನು ಹೊರತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಎಲಿವೇಟರ್ ಇದು ಮಕ್ಕಳ ಒಂದು ಹಾಡುಗಾರಿಕೆ ಕಾರ್ಯಕ್ರಮ.
ಇಲ್ಲ, ಎವಿ ಕಾರ್ಪ್ ಅಂತ ನಾವು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಅದರಲ್ಲಿ ಟ್ಯಾಲೆಂಟ್ ಹುಡ್ಕೋದು, ಮಕ್ಳಿಗೂ ಚಾನ್ಸ್ ಕೊಡೋಣ, ಇದು ಫಸ್ಟ್ ಯುನೀಕ್ ಕಾನ್ಸರ್ಟ್ ಮಾಡೋಣ ಅಂತ. ಮಕ್ಕಳದು ಅವ್ರ ಟ್ಯಾಲೆಂಟ್ ಬರೀ ಅವರು ಸ್ಕೂಲ್ಗಾಗಲಿ, ಮನೆಗಾಗಲಿ, ಕಮ್ಯುನಿಟಿಗಾಗಲಿ ಸೀಮಿತವಾಗಿರೋದು ಬೇಡ, ಎಲ್ಲರಿಗೂ ಮುಂದೆನೂ ತರೋಣ ಅಂತ ಈ ಮಕ್ಕಳನ್ನೆಲ್ಲ ಕರ್ಕೊಬಂದು ಹಾಡಿಸಿದ್ದೀವಿ. ಎಲ್ಲ ಬೇರೆ ಬೇರೆ ಸ್ಕೂಲಿಂದ ಇದ್ದಾರೆ. DPS, NPS, ಕುಮಾರನ್ಸು, ಸುದರ್ಶನ್ ವಿದ್ಯಾಮಂದಿರ, ಆಮೇಲೆ ಈಗ ಸ್ಕೂಲಿಂದ ಕಾಲೇಜ್ ಹೋಗಿರೋ ಮಕ್ಕಳು ಇದ್ದಾರೆ. ಬಟ್ ಈ ಮಕ್ಕಳ ಮೇಲೆ ಬೆಳವಣಿಗೆ ನಾವು ಸ್ಕೂಲಿಂದ ನೋಡ್ತಾ ಇದ್ದೀವಿ.
ಅಂದರೆ ಈ ಮಕ್ಕಳನ್ನ ಈ ಹಿಂದೆ ಎಲ್ಲರೂ ಸೆಲೆಕ್ಟ್ ಮಾಡಿದ್ರ ಸರ್ ಮೇಡಮ್? ಇದಕ್ಕೆ ಅಡಿಷನ್ ಏನಾದ್ರು ಮಾಡಿದ್ರ?
ಇಲ್ಲ ಇಲ್ಲ, ಅವ್ರನ್ನೇ ಕೇಳಿದ್ವಿ. ಈಗ ಫಸ್ಟ್ ಈ ಮಕ್ಳು, ಕೆಲವು ಮಕ್ಕಳೆಲ್ಲ ನಮ್ಗೆ ಹಾಡಿದ್ದಾರೆ.
ಹಾಂ, ಹಾಡಿದ್ದಾರೆ. ಹಾಂ
ಶ್ರೇಯಸ್ಸು, ಆಮೇಲೆ ಅನ್ಮೋಲು, ಸಿರಿ, ಧ್ರುವ ಎಲ್ಲ ನಮ್ಮ ಟೀಮಲ್ಲಿ ಹಾಡಿದ್ದಾರೆ ಮಕ್ಕಳು.
ಹಾಂ ಹಾಂ.
ರೋಶ್ನಿದು ಕೆಲವು ಮಕ್ಕಳು ಅವರು ಟೀಚರ್ಸ್ ಹಾಡಿದ್ದಾರೆ.
ಅಂದರೆ ಎವಿ ಕಾರ್ಯಕ್ರಮದಲ್ಲಿ ಇದೊಂದು ಹೊಸ ಇನ್ನೋವೇಟಿವ್ ಕಾರ್ಯಕ್ರಮ.
Yes yes
AV Corp.
ಮಕ್ಕಳ ಒಂದು ಹಾಡುಗಾರಿಕೆ, ಮಕ್ಕಳ ಪ್ರತಿಭೆಯನ್ನು ಹೊರತೆಗೆತಕ್ಕಂಥ ಕಾರ್ಯಕ್ರಮ.
ಎಸ್ ಎಸ್ ಬರುತ್ತೆ. ಹೌದು,
So what of the songs ಅನ್ನಲ್ಲ ಮೇಡಮ್, ಹೆಂಗೆ ಸಾಂಗ್ಸ್ ಎಲ್ಲ ಯಾವ?
ಹಾಂ
ಅಂದರೆ ಆ್ಯಕ್ಚುಲಿ ಅವರು ಇಷ್ಟಪಟ್ಟಿರೋ ಹಾಡುಗಳನ್ನೇ ಹಾಡಿಸ್ತಿದ್ದೀವಿ.
ಹ್ಞೂ.
ಕೆಲವು ನಾವು ಹೇಳಿರೋದು, ಕೆಲವು ಮಕ್ಕಳು ಅದೇ ಶ್ರೇಯಸ್ ಎಲ್ಲ ತುಂಬ ಚೆನ್ನಾಗಿ ಕ್ಲಾಸಿಕಲೆಲ್ಲ ಹಾಡ್ತಾರೆ. ಸೊ ಅದನ್ನು ತರ್ತಾಯಿದ್ದೀವಿ. ಕನ್ನಡ, ಹಿಂದಿ ಎಲ್ಲ ಭಾಷೆನೂ ಯಾವ್ಯಾವ ಮಕ್ಕಳು ಕಂಫರ್ಟಬಲ್ ಯಾವ ಭಾಷೆಲಿದೆ ಅದ್ರಲ್ಲಿ ಹಾಡಿಸಿ. ಎರಡು ಇಂಗ್ಲೀಷ್ ಹಾಡು ಹಾಡಿಸಿದ್ವಿ.
So they have kept any prize, madam? Any prize ಇಟ್ಟಿದ್ದೀರಾ ಅವ್ರಿಗೆ ಇವತ್ತು?
ಇಲ್ಲ, ಹಾಗೇನಿಲ್ಲ, ಬಟ್ ಅವ್ರಿಗೆ ಸ್ಟೇಜ್ ಕೊಡ್ತಾ ಇದ್ದೀವಿ ಅಷ್ಟೇ.
And we are not charging. <laughs> Zero cost.
ಬೇರೆ ಚಾರ್ಜಿಗೆ ಏನಿದೆ, ಎಲ್ಲ ನಮ್ಮ ಇದ್ರಲ್ಲಿ ಮಾಡ್ತಾ ಇದ್ದೀವಿ.
ಅಂದರೆ ಇಂಥೊಂದು ಮಕ್ಕಳ ಪ್ರಯತ್ನವನ್ನು, ಅಂತ ಪ್ರತಿಭೆಯನ್ನು ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, what is the intention ನಿಮ್ಮ?
ಸೊ that ಏನಾಗುತ್ತೆ ಗೊತ್ತಾ, ಈಗ ದೊಡ್ಡವರೇ ಹಾಡಿ ಹಾಡಿ ಎಲ್ಲರೂ ಕೇಳಿಸ್ಕೊಂಡಿರ್ತೀವಿ, ಇವ್ರು ಹೆಂಗೆ ಮುಂದೆ ಬರೋದು?
ಹೌದು ಹೌದು
ನಾವೊಂದು ವೇದಿಕೆ ಕೊಟ್ಟಿರ್ತಾರೆ, ಮಕ್ಕಳ ಮೇಲೆ ಬರೋಕ್ಕೆ ಸಾಧ್ಯ.
ಹೌದು ಹೌದು.
ಅದಕ್ಕೋಸ್ಕರ ಮಾಡ್ತಾರೆ.
So this is a platform for them it is.
Yes, platform for the kids to showcase the
Okay.
ಈಗ ಇದು ಮಕ್ಕಳಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಥರ ಮಕ್ಕಳಿಗೆ ತಾವು ಒಂದು ಎವಿ ಕಾರ್ಪೊರೇಟ್?
talent. ನಾನು ಯಾವಾಗಲೂ ಎಲ್ರಿಗೂ ಹೇಳಿದ್ದೀನಿ, ಓದೋದು ಬಹಳ ಮುಖ್ಯ. Because ಇದು ಹವ್ಯಾಸ ಆಗ್ಬೋದು, ಇದು ಸಾವಿರದಲ್ಲಿ ಇಲ್ಲ 10,000ದಲ್ಲಿ ಒಬ್ಬರು ಇಲ್ಲ ಲತಾ ಮಂಗೇಶ್ಕರ್ ಒಬ್ಬರು, ಶ್ರೇಯಾ ಘೋಷಾಲ್ ಆಗ್ಬಲ್ರಲ್ವ. ಇದನ್ನು ಇಟ್ಕೊಳ್ಳಿ, ಪ್ರತಿಭೆಯನ್ನು ಸಾಯಿಸಬಾರ್ದು. ಅದನ್ನು ಇಟ್ಕೊಂಡು ಅವರು ಉದಯೋನ್ಮುಖಕ್ಕೆ ಇದೆಲ್ಲ ವರ್ಕ್ ಆಗುತ್ತೆ.
ಸೊ ಓದು ಇರಬೇಕು, ಟ್ಯಾಲೆಂಟು ಇರಬೇಕು. ಅದು ಎರಡನ್ನೂ ಅವ್ರ ತಂದೆ ತಾಯಿ ಗುರುತಿಸಿ ಕರ್ಕೊಂಬರ್ತಾರಲ್ಲ, ಅದು ಭಾಳ ದೊಡ್ಡ ವಿಷಯ ಆಗುತ್ತೆ.
ಸೊ ಮೇಡಮ್, ನಿಮ್ಮ ಹೆಸರು ಅವ್ರು?
ನನ್ನ ಹೆಸರು ಡಾಕ್ಟರ್ ವಿದ್ಯಾಸಾಗರ್. ಆ್ಯಕ್ಚುಲಿ ನಾನು ಇಸ್ರೋನಲ್ಲಿ ಸೈಂಟಿಸ್ಟ್, ಬಟ್ ನನಗೆ ಮ್ಯೂಸಿಕ್ ಅಂದರೆ ಹುಚ್ಚು, ಪ್ಯಾಷನ್ ಅಲ್ಲ, ಹುಚ್ಚು.
ಹಾಂ ಹಾಂ
ಸೊ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತೀವಿ. ಅದಕ್ಕೆ ಸರಿಯಾಗಿ ನಮ್ಮ ಸಹಯೋಗ ಕೊಡ್ತಾರೆ ನನ್ನ ಪಾರ್ಟ್ನರ್.
ಎವಿ ಕಾರ್ಪ್ ಇನ್ನೂ ಏನೇನು ಮಾಡಿ ಚಟುವಟಿಕೆಗಳು ಮಾಡಿ?
ಆ್ಯಕ್ಚುಲಿ ಫಸ್ಟ್ ನಮಗೆ ಎವಿ ಕಾರ್ಪಲ್ಲಿ ಮಕ್ಕಳೇ ಅದೇ ಟ್ಯಾಲೆಂಟ್ ಸರ್ಚ್ ಒಂದು, ಆಮೇಲೆ ಒಂದು ಎಲೆಕ್ಟ್ರಾನಿಕ್ಸ್ ಇಂಡಸ್ಟ್ರಿಗೂ ಮಾಡೋಣ ಅಂತಿದ್ವಿ. ಮಕ್ಕಳಿಗೋಸ್ಕರನೇ ಒಂದು ಕಾರ್ಯಕ್ರಮ ಮಾಡೋಣ ಅಂತಿದ್ವಿ, ಅವ್ರ ಬೆಳವಣಿಗೆಗೋಸ್ಕರ. What is that?
Finishing school.
Finishing school. ಆಮೇಲೆ ಒಂದು ಲಾಸ್ಟ್ ನಮ್ಮ ಡ್ರೀಮ್ ಏನು ಅಂದರೆ, ಈಗ ಯಾರು ತಂದೆ ತಾಯಿಗಳು ನೋಡ್ಕೊಳ್ಳೋಕ್ಕೆ ಟೈಮ್ ಇರಲ್ಲ, ಹೊರಟೋಗಿರ್ತಾರೆ ನೋಡಿ, ಅವ್ರುಗಳ ಒಂದು ಓಲ್ಡ್ ಏಜ್ ಹೋಮ್ ಅಂತಲ್ಲ, ಒಂದು ಪೀಸ್ಫುಲ್ ಸಾಯೋ ತನಕ ಪಾಸ್ ಅವೇ ಹೋಮ್ ಮಾಡೋಣ.
Okay.
Hello, my name is Ashok Bora. Myself, along with Dr. Vidya, she is actually the main blood sweat here. We have thought of some verticals to give back to the society, to give back to community, because their communities give us so much. They've given more than we deserve, actually. So we want to do something in return. So those four verticals, what madam has explained. One is a easy pass away, and they are busy with their own lives. So we are planning to make a setup for them so that we give them treatment and we give them care, like as if we are their children to the end of the life.
So what about the music class, sir? You have any instrument out there and all to teach the children and all?
We are actually also coming up with an auditorium in Jayanagar. This was all the inspiration of Dr. Vidya. That is Jayanagar 5th block, 9th main, where the property prices are around 75,000 rupees to 1 lakh rupees square feet. We are bringing this in a very prominent place. So it's easy for people to reach out to that place. They can reach by metro, they can reach by auto rickshaw, they can reach by a cab or their two-wheelers. It's a safe place actually.
ಹಾಗೂ we are also
So it's a weekly classes or it's a weekly classes?
Huh? No, we actually, we are tying up and we're going to have various kind of activities.
tying up with academies
We also may have something like aerobics and meditation in the morning session. We have a variety.
from fitness to music.
Program ಕಾರ್ಯಕ್ರಮ ಅನ್ನೋದಕ್ಕೋಸ್ಕರ ಬಂದಿದ್ದೀನಿ.
ಹೌದು
ಮಕ್ಕಳು ಮಾಡೋದನ್ನು ನನಗೆ ಕೇಳೋದು ಅಥವಾ ಹಾಡೋದು ಏನು ಮಾಡಿದ್ರು ನನಗೆ ತುಂಬ ಖುಷಿ.
85.
ಹೌದು.
ಅದನ್ನು ನೋಡೋದಕ್ಕೋಸ್ಕರನೇ ನಾನು ಇಷ್ಟಪಟ್ಟು ಬಂದಿದ್ದೀನಿ ಅಷ್ಟೇ ಅಂತ ಹೇಳ್ಬೋದು.
ಓಕೆ.
ತಾವು ಅಶೋಕ್ ಅವ್ರಿಗೆ ಏನು ಹೇಳ್ತೀರಾ?
ಮತ್ತೇನಿಲ್ಲ, ಎಲ್ಲ ಮಕ್ಕಳು ಮಕ್ಕಳ ಥರನೇ ಅನ್ನೋ ಥರ ನನ್ನ ಭಾವನೆ.
ಈ ನಿಟ್ಟಿನಲ್ಲಿ ಅಶೋಕ್ ಅವರು ಕೂಡ ಕೈ ಜೋಡಿಸಿದ್ದಾರೆ, ಅದ್ರ ಬಗ್ಗೆ ಏನು?
ಇವರಿಬ್ಬರು ನನಗೆ ತುಂಬ ಬೇಕಾದವರು. ಇವಳು ನನ್ನ ಮಗಳು, ಅವರವರು ಸೇರಿದವರು ಕಾರ್ಪೊರೇಟರು. ಅವರಿಬ್ಬರು ಸೇರ್ಕೊಂಡು ಏನೋ ಹೊಸದಾಗಿ ಸಾಧನೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ಹೇಳ್ತೇನೆ ಅಷ್ಟೆ.
Thank you.
ಅದೇ ನಾನು ನಮ್ಮಮ್ಮನ ಜೊತೆ ಬಂದಿದ್ದೀನಿ. ನಮ್ಮ ಅಕ್ಕ ಅವರು ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ತಾರೆ, ತುಂಬಾ ಪ್ರೋಗ್ರಾಮ್ ನಡೆಸಿದ್ದಾರೆ. ಇವತ್ತು ಮಕ್ಕಳ ಪ್ರೋಗ್ರಾಮ್ ಇರೋದಕ್ಕೆ ಬಂದಿರೋದು.
ವಿದ್ಯಾ ಮತ್ತು ಅಶೋಕ್ ಅವರಿಗೆ ಕಂಪ್ಲೀಟ್ ಸಪೋರ್ಟು ನಾವು ಕೊಟ್ಟೆ ಕೊಡ್ತೇವೆ. ಅವರು ಇವರು ನನ್ನ ಹೆಂಡತಿ ವಿದ್ಯಾ ನಮ್ಮ ಸಿಸ್ಟರ್ ಆಗಬೇಕು.
Thank you.
In Kannada. I'm very grateful to a very dear friend Vidya and Ashok for giving me this opportunity.
No problem.
मैं बॉम्बे से स्पेशली आई हूँ इस शो के लिए एंड मैं पेरेंट्स से बात कर रही थी when I was waiting for them and they said this is the first time कि ये खाली चिल्ड्रंस म्यूज़िक शो है। तो I think पूरा क्रेडिट इन दोनों को जाता है टोटली। वेरी वेरी नाइस कि चिल्ड्रंस डे पे उन्होंने खाली इतने चिल्ड्रन को इतना अच्छा प्लेटफॉर्म दिया है to express their talent. So very happy and honoured that they asked me to even co-host. Thank you so much.
ಯಾವಾಗ್ಲೂ ಒಂದು ಮಕ್ಳಿಗೆ ಪ್ಲ್ಯಾಟ್ಫಾರ್ಮ್, ಹೊಸ ಹಾಡೋರ್ಗೆ ಪ್ಲ್ಯಾಟ್ಫಾರ್ಮ್ ಕೊಡೋದು ಅವ್ರ ಸ್ಪೆಷಾಲಿಟಿ. ಅವರು ಸಿರಿಯನ್ನ ಕರ್ಕೊಂಬಂದಿದ್ರು, ಶ್ರೇಯಸ್ನ ಕರ್ಕೊಂಬಂದಿದ್ದಾರೆ, ಈ ಥರ ತುಂಬ ಕಲಾವಿದರನ್ನ ಕರ್ಕೊಂಬರ್ತಾರೆ. ಇವತ್ತು ಬರೀ ಮಕ್ಕಳನ್ನ ಕರ್ಕೊಂಬಂದಿರೋದು it's a very historic occasion. So ಇದು ನಾನು ತುಂಬ ಫಸ್ಟ್ ಕೇಳಿದ ತಕ್ಷಣ ಒಂದು ತುಂಬ ಆಶ್ಚರ್ಯ ಆಯಿತು. ಒಂದು 30 ಹಾಡು, ಹೊಸ ಮಕ್ಕಳು, ಅದರಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದಾರೆ. ಧ್ರುವ ಇದ್ದಾನೆ, ಶ್ರೇಯಸ್ ಗೊತ್ತು ನಮಗೆ, ಶ್ರೀ ಗೊತ್ತು, ಮಿಕ್ಕವರೆಲ್ಲ ಯಾರು? ಸೊ ಸಖತ್ excitement, lot of anticipation. So looking forward for it.
Yes, East. And I would like to thank Vidya ma'am and Ashok uncle for providing all the children a wonderful opportunity to showcase our talents.
Tamil, almost 8 to 10 languages. But I am very honored to be here and I'm so happy to be performing at AV Corp. A big thanks to Vidya ma'am and Ashok sir, because Vidya ma'am has made all of us feel very comfortable, when we even came for rehearsals or we practiced. All of these times we had the freedom to explore our voice or feel comfortable basically. So I would like to thank them and I'm so happy to.
Shreyas, ನಾನು ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ. ಸೊ ವಿದ್ಯಾಸಾಗರ್ ಅವ್ರಿಗೆ ಗೊತ್ತಾಗಿದ್ದು ನನಗೆ ಫಸ್ಟ್ ಕೋವಿಡ್ ಟೈಮಲ್ಲಿ I Asia music ಅಂತ ಇವರು ಫೇಸ್ಬುಕ್ ಚಾನಲ್ ಇದೆ.
Ma'am.
ಸೊ ಅದರಲ್ಲಿ ಇವ್ರು ಕೋವಿಡ್ ಟೈಮಲ್ಲಿ ಶೋಸ್ ಮಾಡ್ತಿದ್ರು, ಮ್ಯೂಸಿಕ್ ಶೋಸ್. ಸೊ ಅದರಲ್ಲಿ ಫಸ್ಟ್ ನಾನು ಮತ್ತು ನಮ್ಮ ಅಣ್ಣ ಹಾಡಿದ್ದು. ಸೊ ಅವಾಗಿಂದ ಗುರುತಿಸಿ ಈ ಪ್ರೋಗ್ರಾಮ್ಸ್ ಕೊಡ್ತಾನೆ ಇರ್ತಾರೆ ಆವಾಗ.
Yes.
Studying in 9th grade, 14. I'm very comfortable here. Vidya ma'am has given me many opportunities, let me grow.
So how you want to about your future and all? You want to become a big singer or what it is?
Yeah.
Yes.
Delhi Public School, and this is my first time, getting to know Dr. Vidya ma'am and everything. And I would love to perform, and it's such a great opportunity. And I've always loved performing as a child, and I've got to know Vidya ma'am through a teacher in my English teacher in my school called Sioni ma'am, and she has introduced me to this platform and everything. And I would love performing today, and I hope it goes all well. Thank you.
ಈಗಾಗಲೇ ಎವಿ ಕಾರ್ಪ್ ಜೊತೆ ಸಾಕಷ್ಟು ಬಾರಿ ಹಾಡಿದ್ದೀನಿ. ನಾನು ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ, ವಿದ್ಯಾ ಮ್ಯಾಮ್ಗೆ ಹಾಗೆ ಅಶೋಕ್ ಸರ್ಗೆ ತುಂಬ ಧನ್ಯವಾದಗಳು. ಅವರು ನಮ್ಮಂಥ ಟ್ಯಾಲೆಂಟ್ಸ್ನ ಗುರುತಿಸಿ, ಪ್ರೋತ್ಸಾಹಿಸಿ ನಮ್ಮನ್ನ ಬೆಳೆಸ್ತಾ ಇದ್ದಾರೆ. ಹೀಗೆ ಎಲ್ಲರಿಗೂ ಈ ಥರ ಪ್ರೋತ್ಸಾಹಿಸೋರು ಸಿಗಲಿ ಮತ್ತು ನಮ್ಮನ್ನ ಬೆಳೆಸ್ತಾ ಇರೋದಕ್ಕೆ thank you so much ma'am, thank you so much sir.
We are so honored actually.
And we are very happy to be performing today.
Okay.
ಇದೊಂದು ಅವಕಾಶ ಕಲ್ಪಿಸಿ
ಖುಷಿ ಆಗ್ತಾಯಿದೆ. I am thankful to them for giving me this opportunity. ನನಗೆ ಕಾಂಟ್ಯಾಕ್ಟ್ ಇರಲಿಲ್ಲ, ಗುರು ಸರ್ ಪ್ರಕಾರ ಗೊತ್ತಾಯಿತು.
ಪ್ರಕೃತಿಯವ್ರ ತಂದೆ.
ಹಾಂ, ಅವರು ಹೇಳಿದ್ರು ಚೆನ್ನಾಗಿ ಮಾಡ್ತೀಯಾ, ಆಪರ್ಚುನಿಟಿ ಕೊಡ್ತೀನಿ ಅಂತ. So I am very thankful to them.
Studying in 8th standard, and I'm very happy. I'm very happy to that Vidyasagar and Ashok sir give me opportunity for singing. It's my first time singing, and my father is a singer. He gave me the opportunity, and he asked me for Vidyasagar to give me, and Vidyasagar was.
Okay.